ಒಂದು ಊರಿಗೆ ತುಂಬಾ ಕೋತಿಗಳು ಬಂದ್ಬಿಡುತ್ತೆ. ತುಂಬಾ ಅಂದ್ರೆ ತುಂಬಾ ಕೋತಿಗಳು. ಜನರಿಗೆ ಒಂಥರ ತಲೆಕೆಟ್ಟಾಗುತ್ತೆ, ಏನಪ್ಪಾ ಇಷ್ಟೊಂದು ಕೋತಿಗಳು, ಮನೆಯಲ್ಲೂ ಯಾರು ಇಲ್ದೇ ಇರೋಂತ ಟೈಮಲ್ಲಿ ಕಿಟಕಿ ಅಲ್ಲಿ ಇಲ್ಲೆಲ್ಲ ನುಗ್ಬಿಟ್ಟು ಅನ್ನ ಕತ್ಕೊಂಡು ಹೋಗೋದು, ಏನಾದ್ರು ಹಣ್ಣಿಟ್ರೆ ಹಣ್ಣು ಎತ್ಕೊಂಡು ಹೋಗೋದು, ಕಿಟ್ಲೆ ಮಾಡೋದು, ಈ ರೀತಿ ಕೋತಿಗಳ ಹಾವಳಿ ತುಂಬಾ ಜಾಸ್ತಿ ಆಗುತ್ತೆ. ಅಲ್ಲಿಗೆ ಒಬ್ಬ ಬಿಸ್ನೆಸ್ ಮ್ಯಾನ್ ಬರ್ತಾನೆ. ಒಂದ್ ಸ್ವಲ್ಪ ದಿನ ಆದ್ಮೇಲೆ ಒಬ್ಬ ಬಿಸ್ನೆಸ್ ಮ್ಯಾನ್ ಬರ್ತಾನೆ. ಬಿಸ್ನೆಸ್ ಮ್ಯಾನ್ ಬಂದು ಕೋತಿಗಳನ್ನೆಲ್ಲ ನೋಡ್ತಾರೆ, ಜನ ಜನ ಪಡ್ತಿರಂತ ನೋವುಗಳನ್ನ ನೋಡ್ತಾನೆ. ಏನಪ್ಪಾ ಈ ಕೋತಿಗಳು ಇಷ್ಟೊಂದು ನೋವು ಪಡ್ತಾ ಇದೆಯಲ್ಲ, ಕೋತಿಗಳಿಂದ ಮನುಷ್ಯರಿಗೆ ಇಷ್ಟೊಂದು ಕಷ್ಟ ಆಗ್ತಾ ಇದೆಯಲ್ಲ, ಏನಾದ್ರೂ ಮಾಡಿ ನಾನು ಇದಕ್ಕೊಂದು ಒಳ್ಳೆ ಉಪಾಯ ಕಂಡುಹಿಡಿಬೇಕಂತ ಪ್ಲಾನ್ ಮಾಡ್ತಾನೆ. ಪ್ಲಾನ್ ಮಾಡಿ ಹೇಳ್ತಾನೆ, ನೋಡಿ ಆ ಊರಿನ ಒಂದು ಸಭೆ ನಡೆಯುವಾಗ, ಅರಳಿಕಟ್ಟೆ ಮೇಲೆ ಸಭೆ ನಡೆಯುವಾಗ ಇವನು ಹೇಳ್ತಾನೆ, ನೋಡಿ ಯಾರಾದ್ರೂ ನೀವು ಕೋತಿಯಿಂದ ತೊಂದರೆ ಅನುಭವಿಸ್ತಾ ಇರೋರು ನನಗೆ ನೀವು ಒಂದೊಂದು ಕೋತಿನ ಹಿಡ್ಕೊಟ್ರೆ ನಾನು ಆ ಕೋತಿಗಳನ್ನ ಬೈ ಮಾಡ್ತೀನಿ, ನೂರ್ ನೂರು ರೂಪಾಯಿ ಕೊಡ್ತೀನಿ ಒಂದೊಂದ್ ಕೋತಿಗಳಿಗೆ ಅಂತ ಒಂದು ಅನೌನ್ಸ್ ಮಾಡ್ತಾನೆ. ಎಷ್ಟೋ ಜನಕ್ಕೆ ಖುಷಿ, ಎಷ್ಟೋ ಜನಕ್ಕೆ ಕೋತಿಗಳು ಸಿಗ್ತಾವ, ಈ ರೀತಿ ಒಂದು ಲೇವಡಿ ಮಾತುಗಳೆಲ್ಲ ಆಗತ್ತೆ. ಬಟ್ ಆದ್ರೂ ಏ ನೂರು ರೂಪಾಯಿ ಕೊಡ್ತಾನಲ್ಲ, ಎಷ್ಟೋ ಜನ ಡೌಟ್ ಪಡ್ತಾರೆ, ಓ ಕೊಡ್ಬೋದಾ, ಈ ರೀತಿನೂ ಡೌಟ್ ಪಡ್ತಾರೆ. ಬಟ್ ಆದ್ರೂ ಇವನ್ಗೊಂದು ಆಸೆ ಏನು, ನೋಡ್ಬಿಡೋಣ ಆತಗೆ ಹಿಡಿದು ಒಂದ್ ಸಲ ಕೊಟ್ಬಿಡೋಣ, ನೂರು ರೂಪಾಯಿ ಬರ್ತಂದ್ರೆ ಯಾಕೆ ಬಿಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಸೊ ಪ್ರತಿದಿನ ಒಬ್ರು ಐದ್ ಹಿಡಿದ್ರು, ಒಬ್ರು ನಾಲ್ಕ್ ಹಿಡಿದ್ರು, ನೂರ್ ನೂರು ರೂಪಾಯಿ ಕೊಡ್ತಾನೆ ಇದ್ದ ಅವನು ಬಿಸ್ನೆಸ್ ಮ್ಯಾನ್. ಒಂದ್ ನಾಲ್ಕ್ ದಿನ ಆಯ್ತು, ಐದ್ ದಿನ ಆಯ್ತು, ಆರ್ ದಿನ ಆಯ್ತು, ಕೋತಿಗಳ ಸಂಖ್ಯೆ ಕಡಿಮೆ ಆಗ್ತಾ ಬಂತು. ಇವನೆಲ್ಲ ಒಂದು ಝೂ ತರ ಮಾಡ್ಕೊಂಡಿದ್ದ, ಅದ್ರಲ್ಲಿ ಬೋನ್ಗೆ ಹಾಕೊಳ್ಳೋನು. ಒಂದಿನ ಏನಾಯ್ತು, ಡಬಲ್ ಮಾಡ್ದ. ಈ ಸಲ ಕೋತಿ ಯಾರು ಹಿಡ್ಕೊಡ್ತಾರೋ ಅವ್ರಿಗೆ ಇನ್ನೂರು ರೂಪಾಯಿ ಕೊಡ್ತೀನಂತ. ಮೊದ್ಲೇ ನೂರು ರೂಪಾಯಿ ಕೊಟ್ಟು ನಂಬಿಕೆ ಬೇರೆ ಗಳಿಸ್ಕೊಂಡಿದ್ದ, ಇವಾಗ ಇನ್ನೂರು ರೂಪಾಯಿ ಕೊಡ್ತೀನಂತ ಬಿಡ್ತಾರ? ಜೈ ಅಂದ್ರು. ಇನ್ನೂ ಜಾಸ್ತಿ ಈ ಗದ್ದೆ ಗಿದ್ದೆ ಕೆಲಸ ಮಾಡೋದ್ನ ಬಿಟ್ಬಿಟ್ಟು ಇದಕ್ಕೆ ಕೆಲಸ ಮಾಡಕ್ ಸ್ಟಾರ್ಟ್ ಇನ್ನೂರು ರೂಪಾಯಿ ಬರುತ್ತೆ ದಿನಕ್ಕೆ, ಎರಡ್ ಒಂದ್ ಕೋತಿ ಹಿಡಿದ್ರೆ, ಒಂದ್ ಐದ್ ಕೋತಿ ಹಿಡಿದ್ರೆ ಸಾವಿರ ರೂಪಾಯಿ ಬಂತಲ್ಲ, ಯಾಕೆ ಸುಮ್ನೆ ಬೇರೆ ಕೆಲಸ ಮಾಡೋದು, ಇದೇ ಕೆಲಸ ಮಾಡ್ಕೊಂಡ್ಬಿಡೋಣ ಅಂತೇಳಿ ಊರಿನ ಜನ ಆಲ್ಮೋಸ್ಟ್ ಅದಕ್ಕೆ ಜಾಸ್ತಿ ಟೈಮ್ ಕೊಟ್ರು. ಇನ್ನೂ ಕೋತಿಗಳ ಸಂಖ್ಯೆ ಕಡಿಮೆ ಆಯ್ತು. ಇನ್ನೊಂದ್ ಸ್ವಲ್ಪ ದಿನ ಆಯ್ತು. ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಐನೂರು ರೂಪಾಯಿ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ದ. ಅವಾಗ ಕೋತಿಗಳು ಸಿಕ್ತಿರೋದೇ ತೀರಾ ಕಡಿಮೆ. ಐನೂರು ರೂಪಾಯಿ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ದ. ಆ ಊರಲ್ಲಿ ಕೋತಿಗಳೇ ಇಲ್ಲ, ಪಕ್ಕದೂರ್ಗ್ ಹೋಗೆಲ್ಲ ಕೋತಿಗಳನ್ನ ಹಿಡ್ಕೊಂಡ್ ಬರಕ್ ಹೋದ್ರು. ಯಾರೋ ಇವಾಗ ಒಂದ್ ಸಿಕ್ಕಿದ್ರೆ ಅದೇ ಜಾಸ್ತಿ. ಇವಾಗ ಫಸ್ಟ್ ಇನ್ನೂರು ರೂಪಾಯಿ ಅಂದಾಗ ಐದು ಆರು ಸಿಗೋವು, ಇವಾಗ ಒಂದ್ ಸಿಗದೆ ಕಷ್ಟ. ಅಂತದ್ರಲ್ಲಿ ಪಕ್ಕದೂರ್ಗ್ ಹೋಗಿ ಎರಡು ಮೂರು ನಾ ತುಂಬಾ ಕಷ್ಟಪಟ್ಟು ಹಿಡ್ಕೊಂಡ್ ಬರೋರು. ಅವನು ಪಾಪ ನಿಯತ್ತಿಂದಾನೇ ದುಡ್ಡು ಕೊಡ್ತಾ ಇದ್ದ. ಹೀಗೆ ಒಂದ್ಸಲ ಒಂದು ಅಸಿಸ್ಟೆಂಟ್ ನ ತಗೊಂಡ. ಅಸಿಸ್ಟೆಂಟ್ ತಗೊಂಡು ಅಸಿಸ್ಟೆಂಟ್ ಇಂದ ಹೇಳಿಸ್ದ, ನಾನಿವಾಗ ಒಂದು ಹದಿನೈದು ದಿನ ಊರಿಗೆ ಹೋಗ್ ಬರ್ತೀನಿ, ಊರಿಗೆ ಹೋಗ್ ಬರ್ತೀನಿ, ಆದ್ರೆ ಒಂದು ನನ್ನ ಅಸಿಸ್ಟೆಂಟ್ ಎಲ್ಲ ನನ್ನ ಜವಾಬ್ದಾರಿ ನೋಡ್ಕೊಂತಾನೆ, ಇವಾಗ ಯಾರು ಕೋತಿ ಹಿಡ್ಕೊಡ್ತಾರೋ ಅವರಿಗೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ದ. ನಾನು ಹದಿನೈದು ದಿನ ಬಿಟ್ಟು ಬರ್ತೀನಿ, ಅಷ್ಟ್ರೊಳಗಡೆ ಯಾರ್ಯಾರೆಲ್ಲ ಕೋತಿಗಳನ್ನ ಹಿಡ್ದು ಇಟ್ಟಿರ್ತೀರೋ ಅವರಿಗೆ ನಾನು ಸಾವಿರ ರೂಪಾಯಿ ಕೊಟ್ಟು ತಗೊಳ್ತೀನಿ, ಎಲ್ಲ ನೀವು ಶೇಖರಣೆ ಮಾಡ್ಕೊಳ್ಳಿ, ಒಂದ್ ಐದು ಹತ್ತು ಹಿಡ್ಕೊಂಡು ಶೇಖರಣೆ ಮಾಡಿ ನಾನು ಬಂದ ತಕ್ಷಣ ನನಗೆ ಕೊಡ್ಬೇಕು ನೀವು, ಸಾವಿರ ರೂಪಾಯಿ ಕೊಡ್ತೀನಿ. ಸರಿ ಅಂತೇಳಿ ಅವ್ನ ಪಾಟಿಗೆ ಅವನು ಹೋದ. ಅಸಿಸ್ಟೆಂಟ್ ಇವನ್ ಲೆಕ್ಕ ಪಕ್ಕಗಳೆಲ್ಲ ಕೋತಿಗಳೆಲ್ಲ ನೋಡ್ಕೊಳ್ಳೋದು ಇವಾಗ ಅಸಿಸ್ಟೆಂಟ್, ಬಿಸ್ನೆಸ್ ಮ್ಯಾನ್ ಅಸಿಸ್ಟೆಂಟ್. ಇಲ್ಲಿ ಮ್ಯಾಜಿಕ್ ಏನಪ್ಪಾ ಆಯ್ತು ಅಂದ್ರೆ, ಒಂದೂ ಕೋತಿಗಳು ಸಿಗ್ತಾ ಇಲ್ಲ, ಆದ್ರೆ ಸಾವಿರ ರೂಪಾಯಿ ಸಿಗುತ್ತೆ. ಒಂದು ಕೋತಿ ಹಿಡಿದ್ರೆ ಸಾವಿರ ರೂಪಾಯಿ ಸಿಗುತ್ತೆ, ಒಂದೂ ಕೋತಿಗಳಿಲ್ಲ. ಏನ್ ಮಾಡೋದಂತ ಗೊತ್ತಾಗಿಲ್ಲ. ಆ ಊರಲ್ಲಿ ಒಬ್ಬ ತುಂಬಾ ಕೋತಿಗಳು ಹಿಡಕ್ ಹಿಡಿಯಕ್ಕೆ ಶ್ರಮ ವಹಿಸ್ತಾ ಇರ್ತಾನಲ್ಲ, ಅವನನ್ನ ಕರ್ದ.
ಯಾರು? ಈ ಅಸಿಸ್ಟೆಂಟ್ ಕರೆದ್ಬಿಟ್ಟು ಹೇಳ್ದ, ನೋಡು ನಮ್ ಬಾಸ್ ಹೇಳಿದ್ದೇನು ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಒಂದ್ ಕೋತಿ, ನಾನ್ ನಿಂಗೆ ಏಳ್ನೂರು ರೂಪಾಯಿ ಕೊಡ್ತೀನಿ, ನನ್ನ ಹತ್ರ ಕೋತಿಗಳಿದಾವಲ್ಲ, ಅಲ್ಲ ಅವ್ರು ಆಲ್ರೆಡಿ ಎಲ್ಲ ಕಲೆಕ್ಷನ್ ಮಾಡಿ ಇಟ್ಟಿದ್ರಲ್ಲ, ನಾನ್ ನಿಂಗೆ ಏಳ್ನೂರು ರೂಪಾಯಿಗೆ ಒಂದು ಕೋತಿ ಕೊಡ್ತೀನಿ, ನಮ್ ಬಾಸ್ ಬಂದ್ಮೇಲೆ ನೀನ್ ಅದನ್ನೇ ರೂಪಾಯಿಗೆ ಮಾರು, ಹೆಂಗಿದೆ ಪ್ಲಾನ್? ವಾವ್ ಸಾಕಾಗಿದೆ ಅಂದ್ ಕೊಡಿ ಅಂದ್ರೆ ಇವನು ಇದನ್ನೇ ಮಾಡ್ಕೊಂಡ್ಬಿಡೋಣ ಅಂತ ಯೋಚನೆ ಮಾಡ್ದ. ಏಳು ಆದ್ರೆ ಒಂದು, ನೀನ್ ಯಾರಿಗೂ ಹೇಳಂಗಿಲ್ಲ, ಯಾರಿಗೂ ಹೇಳಂಗಿಲ್ಲ ಅಂತ ಹೇಳದ ಮೇಲೆ ಅವ್ನು ಹೇಳ್ದೆ ಇರ್ತಾನ. ಸೊ ಇವನು ಎರಡ್ ಕೋತಿಗಳನ್ನ ತಗೊಂಡ, ತಗೊಂಡ್ ಹೋಗ್ಬಿಟ್ಟು ಅವ್ನ್ ಫ್ರೆಂಡ್ಗೆ ಹೇಳ್ದ, ಫ್ರೆಂಡ್ ಬಂದು ನಾಲ್ಕು ಕೋತಿಗಳನ್ನ ತಗೊಂಡ, ಅವನ್ ಇನ್ನೊಬ್ಬನ್ಗೆ ಹೇಳ್ದ, ಅವನ್ ಬಂದು ತಗೊಂಡ, ಎಲ್ಲ ತಗೊಂಡ್ಮೇಲೆ ಇವ್ರ ಹತ್ರ ಇರೋ ಕೋತಿಗಳೆಲ್ಲ ಖಾಲಿ ಆಯ್ತು. ಅಸಿಸ್ಟೆಂಟ್ ಅಲ್ಲಿಂದ ಎಸ್ಕೇಪ್ ಆದ. ಇವಾಗ ಅಸಿಸ್ಟೆಂಟು ಇಲ್ಲ, ಬಿಸ್ನೆಸ್ ಮನ್ನು ಇಲ್ಲ. ಬಿಸ್ನೆಸ್ ನ ಯಾರು ಮಾಡಿದ್ರಿ ಇವಾಗ? ಬಿಸ್ನೆಸ್ ಯಾರು ಮಾಡಿದ್ರಿ ಇವಾಗ? ಕರೆಕ್ಟ್ ತಾನೆ? ಜನನೇ ಮಾಡಿದ್ದು. ಕೋತಿಗಳನ್ನೂ ಹಿಡಿದ್ರು, ವಾಪಸ್ ಕೋತಿಗಳಿಗೂ ಅವರೇ ಮಾರಿದ್ರು, ವಾಪಸ್ ಅವರೇ ತಗೊಂಡ್ರು. ಸೊ ಇದ್ರ ಮೆಸೇಜ್ ನಾನು ಏನು ಕೊಡ್ ಏನ್ ಹೇಳಕ್ ಹೋಗ್ತಾ ಇದೀನಿ ಅಂದ್ರೆ, ನಾವು ಕಷ್ಟ ಇಲ್ದೇ ಇರೋ ಈಸಿ ದಾರಿಗಳನ್ನ ಹುಡ್ಕೊಳಕ್ ಹೋದ್ರೆ ನಮಗ್ ಲಾಸ್ಟ್ ಅಲ್ಲಿ ಸಿಗೋದು ವ್ಯಥೆನೆ. ನಾವು ಕಷ್ಟ ಪಡದೆ ಅಥವಾ ಎಫರ್ಟ್ ಹಾಕದೆ ಬಾಡಿನ ದಂಡಿಸ್ದೆ, ಇವಾಗ ಜಿಮ್ಗೆ ಹೋಗ್ತೀವಪ್ಪ, ಬಾಡಿನ ಸಣ ಮಾಡಕ್ಕೆ ಜಿಮ್ಗೆ ಹೋಗ್ತೀವಂತೆ, ಇನ್ನ ಕೆಲ್ಸ ಮಾಡಿ ನಾನೇನೋ ಒಂದು ಏಳಿಗೆ ಪಡ್ಬೇಕು ಅನ್ನೋದಾದ್ರೆ ಆ ಏಳಿಗೆ ಪಟ್ಟು ಪಡಕ್ಕೋಸ್ಕರ ನಾನ್ ಎಷ್ಟು ನನ್ನನ್ನ ದಂಡಿಸಬಲ್ಲೆ ಅಥವಾ ನಾನ್ ಎಷ್ಟು ನನ್ನನ್ನ ಗೆಲ್ಬಲ್ಲೆ ಅನ್ನೋದಾಗತ್ತೆ. ಸೊ ಹಾಗಾಗಿ ಯಾವ್ದು ಈಸಿಯಾಗಿ ಬರುತ್ತೋ ಅದು.